ಮ್ಯಾಕ್ ಬಂದ್ರೆ ಮ್ಯಾಕ್ ಕುಂತೀರಿ.
ಅಲ್ಲೇ ಕ್ಲಾಸ್ ಇದ್ದವ್ರು ಮ್ಯಾಲೆ ನಿಲ್ತಾರೆ. ಕ್ಲಾಸ್ ಯಾರಿಗೆ ಇರ್ತವ್ರು.
ಎಲ್ಲರೂ ಸ್ನಾನ ಆಗೈತ್ರಿ ಅಂದಾಜು?
ಎಲ್ಲಾರು.
ಎಲ್ಲರೂ ಬಾ ಅಂತ ಹೇಳಿ. ಶಂಭರ್ ಎಲ್ಲರಿಗೂ ಬಾ ಅಂತ ಹೇಳಿ.
ಹ್ಞೂ ರೀ, ಹೇಳಿ.
ಎಲ್ಲರಿಗೂ ಬಾ ಅಂತ.
ರಾತ್ರಿ 8:30, 8:30 ಬಿಟ್ಟು ಸ್ವಾಮಿ. ಭಾಳ ದೂರ.
ಬಳ್ಳಾರಿ ದೂರ, ಅಲ್ಪದೂರ ಬೆಂಗಳೂರು ಅದ.
ಹಾಂ,
ನಾವು ಬೆಂಗಳೂರಿಗೆ ಯಾವಾಗಲೂ ಕೆಲಸ, ರಾಜಧಾನಿ ಇರ್ತದೆ, ಕೆಲಸ ಬೆಂಗಳೂರು ಹೋಗ್ಬೇಕು.
ಇದು ಒಂದು ಅರ್ಥನೇ.
ಬಳ್ಳಾರಿ ಸೆಂಟ್ರಲ್ ಬಳ್ಳಾರಿ ಅರ್ಧ ಆಚೆಕ 40% ಅರ್ಧ ಬಳ್ಳಾರಿ, ಇದು 60 ಆಚೆ ಬೆಂಗಳೂರು.
ಇದು ತೋರಿ.
ನಿಮ್ಮ ಬಗ್ಗೆ ಕೇಳಿದ್ದೆ ನಾನು, ಹೆಸರು ಭಾಳ ಚಲೋ ಮಾಡ್ತಾರೆ ಅಂತ ಗುರುಗಳು ಎಲ್ಲ ನಿಮ್ಮ ಬಗ್ಗೆ ಹೇಳಿದ್ರು.
ಎಲ್ಲ ಅಜ್ಜರ ಆಶೀರ್ವಾದ ಎಲ್ಲ.
ನೀವು ಮುಂದೆ ಬರ್ರಿ.
ಬರ್ರಿ, ಈ ಕಡೆ ಬರ್ರಿ ಬಸವನಗೌಡ್ರು.
ಚಲೋ ಅದೇ CBSE ರೀ.
ಎಲ್ಲಿ ಎಲ್ಲಾದ್ರೂ ಹಗರಿಬೊಮ್ಮನಹಳ್ಳಿ?
ನಮ್ಮದು ರಾಷ್ಟ್ರ ಹಗರಿಬೊಮ್ಮನಹಳ್ಳಿ ಅಜ್ಜರ. ನಮ್ಮದು ರಾಷ್ಟ್ರದ ಮೊದಲನೇ ಶಾಲೆ ಹಗರಿಬೊಮ್ಮನಹಳ್ಳಿ ಶಾಲೆ, 72ರಲ್ಲಿ ಶುರುವಾಯಿತು.
ಈಗ ಸಂಖ್ಯೆ ಭಾಳ ಆಗಿದೆ.
ಭಾಳ ಹಳೆ ಸರ್, ಹಳೆ ಶಾಲೆ.
ಈಗ ಒಂದು 2800 ಮಕ್ಕಳಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಕನ್ನಡ ಮೀಡಿಯಮ್ ಇದೆ, ಇಂಗ್ಲೀಷ್ ಮೀಡಿಯಮ್ ಇದೆ, CBSE ಮೂರು ಸೇರಿ ಅಷ್ಟಿದೆ.
ಹ್ಞೂ
ಅಲ್ಲದೆ ನಮ್ಮದು ರಾಜ್ಯದಲ್ಲಿ ಒಂದು 10 ಸ್ಟೇಟ್ ಬೋರ್ಡ್ ಸ್ಕೂಲ್ಗಳಿದ್ದಾವೆ, 18 CBSE ಶಾಲೆ ಇದ್ದಾವೆ.
ಹ್ಞೂ. ರಾಷ್ಟ್ರೋತ್ಥಾನ
ರಾಷ್ಟ್ರೋತ್ಥಾನದ್ದು. ಮತ್ತು PUC Hubli, Dharwad ಮತ್ತು ದಾವಣಗೆರೆ ಮೂರು CBSE science ಎಲ್ಲ ಮಾಡಿದ್ದಾರೆ.
ಹ್ಞೂ
ಅದು PUCದು.
ಹ್ಞೂ
ಮತ್ತು ನಮ್ಮದು ತಪಸ್ಸು ಸಾಧನ ಅಂತ ಒಂದು ಇದಿದೆ.
ಹ್ಞೂ.
ಅದರಲ್ಲಿ ಇಡೀ ಸ್ಟೇಟಲ್ಲಿ ಬಡ ಮಕ್ಕಳನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ.
ಅಲ್ಲಿ ಹ್ಞೂ
10ನೇ ಕ್ಲಾಸ್ ಯಾರು ಓದ್ತಿದಾರಲ್ಲ ಅವ್ರನ್ನ.
ಹ್ಞೂ
ಸಾಧನ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳಿಗಿರುವಂಥದ್ದು, ತಪಸ್ಸು ಹುಡುಗರಿಗೆ, ಗಂಡು ಹುಡುಗರಿಗೆ ಮಾಡೋದು.
ಹ್ಞೂ
ತಪಸ್ಸಿಗೆ ಒಂದು 40-45 ಜನ ತಗೊಳ್ತೀವಿ, ಸಾಧನಕ್ಕೆ ಒಂದು 65 ಜನ ತಗೋತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ 2 ವರ್ಷ ನಮ್ಮಲ್ಲೇ ಬೆಂಗಳೂರಿನಲ್ಲಿ ಅವ್ರಿಗೆ ಇಟ್ಕೊಂಡು ಅವರಿಗೆ ಎಜುಕೇಷನ್ನು, ಹಾಸ್ಟೆಲ್ಲು, ಕೋಚಿಂಗು ಎಲ್ಲ ಕೊಡ್ತೀವಿ ಫ್ರೀಯಾಗಿ.
ಹ್ಞೂ.
ಅವರಿಗೆಲ್ಲ IIT
ಅಂದರೆ long ಟರ್ಮ್ದಲ್ಲೇ ತಗೋತೀರಾ ಮತ್ತು ಅವೆಲ್ಲ ರೆಗ್ಯುಲರ್?
ಲಾಂಗ್ ಟರ್ಮ್ ತಗೊಳ್ಳಲ್ಲ ಲಾಂಗ್. ಹೌದು ಹೌದು.
ಅಂದರೆ PUCನೂ ಓದಿಸ್ತೀರಿ, ಕೋಚಿಂಗ್ ಎರಡೂ ಓದಿಸ್ತೀರಿ.
PUC ಮತ್ತು ಕೋಚಿಂಗು ಹೌದು, ಎರಡು ಓದಿಸ್ತೀವಿ.
ಹ್ಞೂ. ಅದು ಎಲ್ಲದ ತಪಸ್ಸು?
ಅದು ಬೆಂಗಳೂರಿನಲ್ಲಿದೆ, ಬನಶಂಕರಿ ಅಂತ ಇದೆ ನಮ್ಮದು, ಅಲ್ಲೊಂದು CBSE ಶಾಲೆ ಇದೆ, ಅಲ್ಲೇ ನಮ್ಮದು ಪಕ್ಕದಲ್ಲಿ ತಪಸ್ಸಿದೆ.
ಅಂದ್ರೆ PUC theory ಮತ್ತು ಇದು ಎರಡೂ.
ಹೌದು ಹಾಂ ಹೌದು. ಸಾಧನ ಅಂತಕ್ಕಂಥ ಕಲಿಸೋ ಎಲ್ಲ ಫ್ರೀ ಆಗಿರುತ್ತೆ.
ಅದ್ರಾಗ ಪ್ರಸಾದನೂ ಉಚಿತವಾಗಿ, ಊಟ.
ಹಾಸ್ಟೆಲ್ ಇರುತ್ತೆ, ಫೀಸ್ ಎಲ್ಲ ಫ್ರೀ ಇರುತ್ತೆ, ಎಲ್ಲ A to Z ಎಲ್ಲ ಫ್ರೀ ಇರುತ್ತೆ.
ಹ್ಞೂ.
ಮತ್ತು ಕೋಚಿಂಗ್ ಇರುತ್ತೆ.
ಒಟ್ಟು ಬಡವರು ಪ್ರತಿಭಾವಂತರು ಕೂಡ ಐತೆ.
ಪ್ರತಿಭಾವಂತ ಅದು ಡಿಸೆಂಬರ್ 25ಕ್ಕೆ ಇಡೀ ಸ್ಟೇಟಲ್ಲಿ ಎಕ್ಸಾಮ್ ಮಾಡ್ತೀವಿ.
ಹಾಂ.
ಒಂದು 46 ಸೆಂಟರ್ಗಳಲ್ಲಿ ಎಕ್ಸಾಮ್ ಆಗುತ್ತೆ.
ಹ್ಞೂ, ಅದೇ ಪತ್ರಿಕೆಯಲ್ಲೆಲ್ಲ ಬರ್ತಿತ್ತು.
ಸುಮಾರು ಒಂದು 6,000 ಮಕ್ಕಳು ಕೂತ್ಕೊಳ್ತಾರೆ ಆ ಪರೀಕ್ಷೆಗೆ.
ಹ್ಞೂ ಹ್ಞೂ
ಅದರಲ್ಲಿ ನಾವು ಬಾಯ್ಸ್ಗೆ 45 ಮಕ್ಕಳು ತೊಗೊಳ್ತೀವಿ, ಇವರು ಒಂದು 5-6 ಸಾವಿರ ಮಕ್ಕಳು ಹುಡುಗಿಯರು ಕೂತ್ಕೊಳ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು 65 ಮಕ್ಕಳು ತೊಗೊಳ್ತೀವಿ.
ಹ್ಞೂ
ಅವ್ರು ಯಾರು MBBS ಹೋಗ್ತಾರೆ ಅವ್ರಿಗೆಲ್ಲ ಎಜುಕೇಷನ್ನು ಕೊಡ್ತಿದ್ವಿ ನಾವು, ಬಟ್ ಅದಕ್ಕೆ ಜಾಸ್ತಿ ಬರಲ್ಲ. ಟೀಚರ್ ಕೋರ್ಸಿಗೆ 6 ವರ್ಷ ಫ್ರೀ ಮಾಡೋಣ ಅಂತ ಯೋಚನೆ ಮಾಡ್ತೀವಿ, ಬಟ್ ಅದಕ್ಕೆ ಬರೋ ಸಂಖ್ಯೆ ಬಹಳ ಕಡಿಮೆ ಆಯಿತು.
ಹ್ಞೂ. ಹೌದು
ಹಾಗಾಗೆಲ್ಲ MBBS engineering ಎಲ್ಲ ಹೋಗ್ತಾ ಇದ್ದಾರೆ.
ಹೌದು. ಒಳ್ಳೆ ಟೀಚರ್ಸ್ ನಿರ್ಮಾಣ ಮಾಡ್ಬೇಕಂತ.
ಹಾಗಾಗಿ ಹಾಂ ಹೌದು ಹೌದು. ಈ ಧಾರವಾಡದಲ್ಲಿ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಪ್ರಾಜೆಕ್ಟ್ ಇದೆ ಅದು. ಧಾರವಾಡದ ಮಮ್ಮಿಗಟ್ಟೆ.
ಅದು ಭಾಳ ಅವಶ್ಯ ಅದ ರೀ, ಅದು ಭಾಳ ಅವಶ್ಯ ಅದ.
ಹೌದು ಹೌದು.
ಈಗ ನಾವೇ ದೀಪ ಹಚ್ಚಿ ಹುಡುಕಿದ್ರು ಚಲೋ ಟೀಚರ್ ಸಿಗ್ತಾ ಇಲ್ಲ ನಮ್ಗೆ.
ಹಾಗಾಗಿ ನಮ್ಮ ಹೌದು, ಈಗೆಲ್ಲ ಒಳ್ಳೆ ಟೀಚರ್ ಸಿಗಲ್ಲ ಜನ, ಈಗ ಭಾಳ ಕಷ್ಟ ಇದೆ.
ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟ, ಭಾಳ ಅಂದ್ರೆ ಭಾಳ ಕಷ್ಟ.
ಮತ್ತು ಬೆಂಗಳೂರಿನಲ್ಲಿ ಸುಮಾರು ಒಂದು
ಒಬ್ರು ಯಾರ ಇಂಟೆಲಿಜೆಂಟ್ ಇದ್ದರೆ ಒಬ್ರು ಎಲ್ಲೂ ಸಿಕ್ಕರಂದ್ರೆ ಅವ
ಹೌದು, ಮತ್ತು ಅವರು ಹೊರಗಡೆನೂ ಬರಲ್ಲ ಸರ್ ಈಗೆಲ್ಲ.
6 ತಿಂಗಳಿಗೊಮ್ಮೆ ಅಂಜಿಸ್ತಾನೆ, ಇಷ್ಟು ಕೊಟ್ಟರೆ ಇರ್ತೀನಿ, ಇಲ್ಲಿ ನಡೀತದೆ ಹೋಗ್ರಿ ಅಂತಾನೆ.
ಹೌದು, ಟೀಚರ್ ಸಿಗೋದು ಭಾಳ ಕಷ್ಟ ಆಗ್ಬಿಟ್ಟಿದೆ.
ಭಾಳ ಕಷ್ಟ. ಅದು ಮಾಡಿ ಭಾಳ ಒಳ್ಳೆಯ.
ನಾವು ಅವರಿಗೆ ಉಚಿತವಾಗಿಯೇ ಟೀಚರ್ ಟ್ರೈನಿಂಗ್ ಎಲ್ಲ ಮಾಡಿ ಇದು ಮಾಡೋಣ ಅಂತ ಇವಾಗ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಯಾರಾದರೂ ಯಾರು ಬಡವರು ಮಕ್ಕಳು ಇರ್ತಾರೆ, ಯಾಕಂದರೆ ಈಗ 6 ವರ್ಷ ಬೇಕಾಗುತ್ತೆ ಅದಕ್ಕೆ ಕೋರ್ಸ್ ಮುಗಿಸ್ಲಿಕ್ಕೆ.
ಹೌದು.
ಹಾಗಾಗಿ ಅದು 4 ವರ್ಷ ಬೇಕಾಗುತ್ತೆ. PUC ಆದಮೇಲೆ 4 ವರ್ಷ ಬೇಕಾಗುತ್ತೆ. ಈಗ NEP ಬಂದಿದೆಯಲ್ಲ ಸರ್ ಈಗ.
ಅಂದರೆ ಅದು ಡಿಗ್ರಿ ಪ್ಲಸ್ ಅದು ಎರಡು ಕೂಡ ಓದಿಸ್ತೀವಿ.
ಹಾಂ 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 ಹೌದು, ಎರಡು ಕಡೆ.
ಹ್ಞೂ.
ಬರ್ತಾರೆ, ಆಸಕ್ತಿ ಬರ್ತಾರೆ.
ಹ್ಮ್ ಹ್ಮ್. ಮತ್ತು ಬೆಂಗಳೂರಿಗೆ ಹೋದ್ರೆ ನಮ್ಮದು ಗೋಶಾಲೆ ಇದೆ, ಘಾಟಿ ಸುಬ್ರಹ್ಮಣ್ಯ.
ಹ್ಞೂ. ಎಲ್ಲಿ?
ಅಲ್ಲೊಂದು ಹತ್ತತ್ರ ಒಂದು 600 ಹಸುಗಳಿದಾವೆ.
ಹೌದು.
ಹ್ಮ್.
ಹ್ಞೂ.
ಎಲ್ಲ ದೇಶಿ ಹಸುಗಳೇ ಮ್ಯಾಕ್ಸಿಮಮ್.
ಒಮ್ಮೆ ಬಂದರೆ ನೋಡಿ ನಾವು ಬರ್ತೇವೆ ನೋಡೋಣ.
ಅಂದರೆ ಇನ್ನು ಯಾವುದು ಬೇರೆ ಇರ್ತವೆ, ಯಾರೋ ಕಟುಕರು ತಗೊಂಡು ಹೋಗುವಂಥದ್ದು ಆ ಥರ ಇದ್ರೆ ಅದನ್ನ ಸುರಕ್ಷಿತ ಸಂರಕ್ಷಣೆ ಮಾಡೋ ದೃಷ್ಟಿಯಿಂದ ಆ ಥರದ್ದು ಕೆಲವು ಇರ್ತವೆ.
ಹಾಂ.
ಬಟ್ ನಾವು ವಿಶೇಷವಾಗಿ ನಮ್ಮ ಭಾರತೀಯ ತಳಿಗಳದ್ದು ಸಂರಕ್ಷಣೆ ಸಂವರ್ಧನೆ ಆ ಥರ ಇದು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸುಮಾರು ಒಂದು 100 ಎಕರೆ ಇದೆ ಅಲ್ಲಿ ನಮ್ಮದು.
ಹ್ಞೂ
ಅಲ್ಲೆಲ್ಲ ಸಾವಯವ ಕೃಷಿ, ಅರಣ್ಯ ಕೃಷಿ ಈ ಥರ ಎಲ್ಲ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮತ್ತು ಈ ತಲಸೀಮಿಯಾ ಅಂತ ಒಂದೇನು ಕಾಯಿಲೆ ಬರುತ್ತೆ ಆಚಾರ್ಯ, ಮಕ್ಕಳು ಅಂದರೆ ನಮ್ಮ ಸಹಜ ಮನುಷ್ಯರಲ್ಲಿ ಬ್ಲಡ್ ತಲಸಿ ತಾನೇ ನಿರ್ಮಾಣ ಆಗುತ್ತೆ. ಆ ರೋಗ ಇರೋಂಥ ಮಕ್ಕಳಿಗೆ ಆಗೋದಿಲ್ಲ.
ಹ್ಞೂ ಹ್ಞೂ
ಪ್ರತಿ ತಿಂಗಳು ನಾವು ಅವ್ರಿಗೆ ಬ್ಲಡ್ ಕೊಡಬೇಕು. ಆ ಥರ ಸುಮಾರು ಒಂದು ಪ್ರತಿ ವರ್ಷ 450-500 ಮಕ್ಕಳಿಗೆ ಉಚಿತವಾಗಿ ಟ್ರೀಟ್ಮೆಂಟು ಈ ಥರ ಎಲ್ಲ ಮಾಡ್ತೀವಿ.
ಹ್ಞೂ
ಬೀದರ್ನಲ್ಲೇ ಬಹುಶಃ ಇನ್ನೊಂದು 2 ವರ್ಷಕ್ಕೆ ನಮ್ಮದೊಂದು ಪ್ರಾಜೆಕ್ಟ್ ಬರೋದಿದೆ.
ಹ್ಞೂ.
ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಮಾಡ್ತಾರೆ.
ಏನು ಏನು ಪ್ರಾಜೆಕ್ಟ್ ಬರ್ತಿದೆ?
ಅದೇ CBSE school
ಪ್ರತಿ ಜಿಲ್ಲಾಕ್ಕೆ ಒಂದೊಂದು ಮಾಡ್ಬೇಕು.
ಪ್ರತಿ ಜಿಲ್ಲೆಗೆ ಒಂದು. ತುಂಬ ಕೇಳಿದೆ ನೀವು ಭಾಲ್ಕಿ ಸಂಸ್ಥಾನದೆಲ್ಲ.
ಇವತ್ತು ಅದು ಬಂತು ನಮ್ಗೆ.
ಹಾಂ ಹಾಂ
ನಾವು 92ಕ್ಕೆ, ನಮ್ದು 85ಕ್ಕೆ ಪಟ್ಟಾಭಿಷೇಕ ಆಯ್ತು ರೀ.
ಹಾಂ.
85ಕ್ಕೆ ಪಟ್ಟಾಭಿಷೇಕ ಆದಮೇಲೆ ನಮ್ಮ ಗುರುಗಳು
ಚನ್ನಬಸವ ಪಟ್ಟದೇವರು. ಹಾಂ
ಪಟ್ಟದೇವರು ಅವ್ರು ದೊಡ್ಡ ಸಂಸ್ಥೆ ಕಟ್ಟಿದ್ರು.
ಹಾಂ
ಸ್ವತಂತ್ರಕ್ಕಿಂತ ಪೂರ್ವದಲ್ಲೇ 1936ನೇ ಇಸ್ವಿಗೆ ಅವರು ಪ್ರಾರಂಭ ಮಾಡಿದರು.
ಹಾಂ. ಹ್ಞೂ ಹ್ಞೂ.
ಅದು ಬೆಳ್ಕೋತ ಬಂದು ಇಷ್ಟು ಚಂದ ಎಲ್ಲ degree college, engineering college, diploma ಇವೆಲ್ಲ ದೊಡ್ಡ ದೊಡ್ಡ ಸಂಸ್ಥೆ ಆಯಿತು.
ಹಾಂ.
ಭಾಳ ಕಷ್ಟಪಟ್ಟಾರ.
ಹ್ಞೂ.
ಆ ಭಾಗ ಈ ಭಾಗ ಭಾಳ ಬಡತನ ನಾಡು.
ಹೌದು. ಹ್ಞೂ.
ಹಿಂಗೆ ಮನೆ ಮನೆಗೆ ಹೋಗಿ ಮುಷ್ಟಿ ಒಂದು ಜೋಳಿಗೆ ತೂಗಿ ಹಾಕ್ತಿದ್ರು ಗುಡ್ಡಕ್ಕೆ.
ಅದೇ ಮುಷ್ಟಿ ಮುಷ್ಟಿ ಅಕ್ಕಿ. ಅದೇ.
ಅವ್ರು ಬೀಸ ಎಳ್ಯಾಕ ಒಂದು ಕುರ್ತಿ ಜೋಳ ಅದ್ರಾಗ ಹಾಕ್ಬೇಕು.
ಹ್ಞೂ.
ಇದು ವಾರಕ್ಕೊಂದು ಸಲ ಹೋಗಿ ಕಲೆಕ್ಟ್ ಮಾಡ್ಕೊಂಬಂದು ಮಕ್ಳಿಗೆ ಪ್ರಸಾದ ಮಾಡಿಸೋದು.
ಹಾಂ.
ಹೀಗೆಲ್ಲ ಮಾಡಿ ಬೆಳೆಸಿದ್ರು. ಅದು ಸ್ವಲ್ಪ ರಾಜಕೀಯದಾಗ ಏನೇನೋ ರಾಜಕೀಯದಾಗ ಹೋಗ್ಬಿಡ್ತು.
ಹೌದು.
ಹೋಗ್ಬಿಟ್ಟ ಮೇಲೆ ನಾವು ಅದಕ್ಕೆ ಇದು ಮಾಡೋದು ಬೇಡ, ಜಗಳ ಕಿರಿಕಿರಿ.
ಹೌದು.
ಅದೇ ಶಕ್ತಿ ನಾವು ಕಟ್ಟೋದ್ರಾಗ ವ್ಯಯ ಮಾಡೋಣ, ಒಂದು ದುಡ್ಡು ತೊಗೊಂಡು ನಾವು ಮತ್ತೆ ನಿರ್ಮಾಣ ಮಾಡೋಣ.
ಹ್ಞೂ
ಮತ್ತು ನಾವು ಶೂನ್ಯದಿಂದ ಒಂದು ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಅಂತ ಟ್ರಸ್ಟ್ ಮಾಡಿ ಒಂದು 40 ಮಕ್ಕಳು ಇಬ್ಬರು ಟೀಚರ್ಗಳನ್ನು ನಾವು ಪ್ರಾರಂಭ ಮಾಡಿದ್ವಿ.
ಹ್ಞೂ. ಶುರು 92 ಅಜ್ಜರ.
92, 33 ವರ್ಷ,
93,
ಹ್ಞೂ
92, 2003.
33 ವರ್ಷ.
ಆಯಿತು. ಎಲ್ಲ ಚಲೋ ಬೆಳೆದು ಹೀಗೆ. ಇವರು ಯಾರು ನಮ್ಮ ಮಗಳು ಇಲ್ಲಿ ಯಾರಂದ್ರು ನೀವೇ ಅಲ್ಲ?
ಇಲ್ಲ.
ಇಲ್ಲಿ ಬಂದ್ರಿ ಫಸ್ಟ್ ಬಂದ್ರಲ್ಲ ಈಗ.
ಯಾರು ಬಂದ್ರೆ ನಿಮ್ಮ?
ಇಲ್ಲೇ ಇಲ್ಲೇ
ಅಲ್ಲ, ಈಗ ನಿಮ್ಮ ಮಗಳಿಗೆ ತಂದು ಹೋದ ವಾರ ಬಿಟ್ಟು ಹೋಗಿರಿ, ಬಿಟ್ಟು ಹೋಗಿರಿ ಅಂತ.
ಒಬ್ಬರ ಮಗಳು ಇದ್ದಾರೆ.
ಇಲ್ಲ, ಅವ್ರು ಬೇಡ, ನಮ್ಮವರಲ್ಲ ಸರ್.
ಬೇರೆ.
ಅದು ಸರ್, ಅವ್ರು ಇಲ್ಲಿ ನಿಮ್ಮ ಹತ್ರ ಕೂತಿದ್ರೆ.
ಹಾಂ,
ಇಲ್ಲ ಇಲ್ಲ, ಅವ್ರು ಬೇಡ.
ಬೇರೆ ಊರು.
ಹ್ಞೂ ಹ್ಞೂ ಹ್ಞೂ.
ಬಹುತೇಕ ವೀರಶೈವ ಮಠಗಳು ಏನೊಂದು ಶಿಕ್ಷಣ ಸಮಾಜ ಸೇವೆಯಲ್ಲಿ ಬಹಳ ದೊಡ್ಡ.
ಹಾಂ, ಭಾಳ ಭಾಳ ಆಗಿನ ಕಾಲದಾಗ
ಹೌದು ಹೌದು, ಅವತ್ತಿನ ಕಾಲದಲ್ಲೇ ನಮ್ಮಲ್ಲಿ ಕೊಪ್ಪಳ ಅಜ್ಜರದು, ಈ ಕಡೆ ಭಾರತೀಯ ಸಂಸ್ಥಾನ, ಆ ಕಡೆ ಮೈಸೂರು ಕಡೆ ಸುತ್ತೂರು, ಸಿದ್ಧಗಂಗಾ ಮಠ,
ಹ್ಞೂ. ಹೌದು. ಶ್ರೀ ಸಿರಿಗೇರಿ.
ಸಿರಿಗೆರೆ,
ಹ್ಞೂ
ಈ ಕಡೆ ಕೊಟ್ಟೂರೇಶ್ವರ ಹೊಸಪೇಟೆ.
ಹಾಂ ಹಾಂ, ಹೊಸಪೇಟೆ ಕೊಟ್ಟೂರೇಶ್ವರ,
ಹ್ಞೂ.
ಈ ಕಡೆ ಧಾರವಾಡ ಮುರುಘಾ ಮಠ.
ಅದು ಅವರು ಶಿಕ್ಷಣ ಅಂದ್ರೆ ಅದೊಂದು ಸೇವಾ ರೀತಿಯಿಂದನೇ.
ಹೌದೌದು,
ಈಗ ಮುಂದೆ ಒಂದು ಡಾಕ್ಟ್ರು MBS ಕಾಲೇಜೇ ಮಾಡಲಿ, ಇಂಜಿನಿಯರಿಂಗ್ ಕಾಲೇಜೇ ಮಾಡಲಿ, ಇದು ಪ್ರಾಫಿಟ್ಟಿಗೋಸ್ಕರ ಅಂತ ಅವ್ರ ತಲೆಗೆ, ಯಾರ ತಲೆಗೂ, ಯಾವ ಸ್ವಾಮಿಗಳ ತಲೆಗೂ ಇದ್ದಿಲ್ಲ.
ಬಂದಿಲ್ಲ. ಹೌದು,
ಇಲ್ಲ, ಅವಾಗ ಹಂಗ.
ಈ ಕಾಲಮಾನ ಪ್ರಕಾರ ಈಗ ಅದು ಸೋರ್ಸ್ ಸೋರ್ಸ್ ಆಗ್ಯದ ಈಗ.
ಹಾಗೆ ಹೌದು, ಈಗೆಲ್ಲ ಕಮರ್ಷಿಯಲ್ ಆಗಿದೆ. ಹೌದು
ಆದ್ರೆ ಆಗಿನ ಕಾಲಕ್ಕೆ ತೆಗೆ ಎಳ್ಯಾಕ ಇದು ಮಕ್ಕಳು, ನಮ್ಮ ಮಕ್ಕಳು ಇಂಜಿನಿಯರಿಂಗ್ ಓದಲಿ, ನಮ್ಮ ಮಕ್ಕಳು ವೈದ್ಯರಾಗಲಿ ಅಂತ ನಿಸ್ವಾರ್ಥದಿಂದ ಮಾಡಿದ್ರು.
ಹೌದು ಹೌದು ಹೌದು.
ಹ್ಞೂ. ಇದು ನಮ್ಮ
ಈ ಥರ ಎಲ್ಲ ಕಮರ್ಷಿಯಲ್ ಥಿಂಕಿಂಗೇ ಇರಲಿಲ್ಲ. ಇದ್ದಿದ್ರೆ ಕಾಲನೇ ಬೇರೆ ಆಗ್ತಿತ್ತು.
ಬೇರೆ ಆಗ್ತಿತ್ತು. ಆವಾಗ ಶಿಕ್ಷಣ ಕಮರ್ಷಿಯಲ್ ಇದ್ದೇ ಇಲ್ಲಲ್ರಿ.
ಹೌದು.
ಈಗ ಅದು ಇತ್ತೀಚೆಗೆ ಅದು ಹಾಗೆ.
ನಮ್ಮದು ರಾಷ್ಟ್ರೋತ್ಥಾನ ಒಂದು ಪ್ರಶಿಕ್ಷಣ ಭಾರತಿ ಅಂತ ಇದೆ ಅಜ್ಜರ.
ಹ್ಞೂ
ಯಾವುದು ಸರ್ಕಾರಿ ಶಾಲೆಗಳನ್ನು ಹೊರತುಪಡಿಸಿ ಪ್ರೈವೇಟ್ ಶಾಲೆಗಳಿದೆಯಲ್ಲ, ಅವ್ರಿಗೆ ವಿಶೇಷವಾಗಿ ನಮ್ಮ ಭಾರತೀಯ ಶೈಕ್ಷಣಿಕ ಮೌಲ್ಯಗಳು, ಜೀವನ ಮೌಲ್ಯಗಳು, ಶಿಕ್ಷಣ ಅಂದ್ರೆ ಹೇಗೆ, ಒಬ್ಬ ಆದರ್ಶ ಶಿಕ್ಷಕ ಹೇಗೆ ಕೆಲಸ ಮಾಡೋದು, ಈ ಥರ ಟ್ರೈನಿಂಗ್ ಎಲ್ಲ ಇರ್ತವೆ ನಮ್ಮಲ್ಲಿ.
ಹ್ಞೂ.
ಅಂದ್ರೆ ಅಲ್ಲಿಗೆ ಬಂದು ಮಾಡ್ತಾರೆ.
ಹೌದು ಹೌದು.
ಹೌದು, ಈಗ ಒಂದು ಮೂರು ಮೂರು ಕಳಿಸ್ತೀವಿ ಸರ್.
ಹ್ಞೂ. ನಮ್ಮಲ್ಲಿ ಒಂದು ಸಲ ಕಳಿಸ್ಕೊಡ್ರಿ ನೀವು ನೋಡಿರಿ.
ಹೌದು. ಹ್ಞೂ ಹ್ಞೂ.
ನಮ್ಮದು ಒಂದು 30 ಸಂಸ್ಥೆಗಳು ಅದಾವೆ.
ಅದೇ.
ಅಲ್ಲಿ ಅಲ್ಲಿ ಜಿಲ್ಲಾ ತುಂಬ ಅದಾವೆ.
ಹ್ಞೂ ಹ್ಞೂ. ಹೌದು.
ಇಲ್ಲೊಂದು ಗುರುಕುಲ ಅಂದ್ರೆ ರೆಸಿಡೆನ್ಷಿಯಲ್ ಒಂದು ಕ್ಯಾಂಪಸ್ದಾಗ ಒಂದು 6-7 ಸಾವಿರ ಮಕ್ಕಳು ಇರ್ತಾರೆ.
ಹ್ಞೂ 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 ಹ್ಞೂ.
PUC.
ಟೀಚರ್ಗೆ ಮಾಡ್ತೀವಿ ನಾವು ಸಾಮಾನ್ಯವಾಗಿ.
ಅದೇ ಅದೇ ಟೀಚರ್ಸಿಗೆ ಅದೇ ಮೇನ್ ಅದು ಟೀಚರ್ಸಿಗೆ.
ಹೌದು. ಹ್ಞೂ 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 ಹ್ಞೂ. ನಿಮ್ಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಹೇಳ್ತೀನಿ ಸರ್ ಆಚಾರ್ಯ.
ಹಾಂ, ಪಂಚಮ ಅಂದ್ರೆ ಎಷ್ಟು ದಿವಸ ಮಾಡ್ತಾರೆ?
ಹ್ಞೂ. ಅದು ಒಂದಿನ ಇರುತ್ತೆ, 2 ದಿನ ಇರುತ್ತೆ.
ಹ್ಞೂ.
ಅಲ್ಲಿ ಆಯಾ ಸಂಸ್ಥೆ ಹೇಗೆ ಯೋಚನೆ ಮಾಡ್ತಾರೆ ಆ ಥರ.
ಹ್ಞೂ.
ಮತ್ತು ಅದು ಆಗಾಗ ಮಾಡ್ತಾ ಇರ್ತೀವಿ. ಕೆಲವು ನಿರಂತರವಾಗಿರ್ತಾರೆ, ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಈ ಥರ.
ಹ್ಞೂ. ಹ್ಞೂ.
ಇನ್ನು ಕೆಲವೆಲ್ಲ ತಾತ್ಕಾಲಿಕವಾಗಿ ಯಾವಾಗ ಮಾಡ್ತೀವಿ.
ಹ್ಞೂ.
ಯಾಕಂದರೆ ಈಗ ಭಾರತೀಯ ಶೈಕ್ಷಣಿಕ ಪರಿಕಲ್ಪನೆಯೇ ಬೇರೆ. ಇವತ್ತೆಲ್ಲ ನಾವು ಪಾಶ್ಚಾತ್ಯ ಇದಕ್ಕೆ ಹೋಗ್ಬಿಟ್ಟಿದ್ದೀವಿ, ಆ ಕಾಲ ಬೇರೆ.
ಹೌದು ಹೌದು.
ಆದರೆ ಶಿಕ್ಷಣ ಅಂತಕ್ಕಂಥದ್ದು ಅವತ್ತು ಎಷ್ಟು ಮೌಲ್ಯ ಇದ್ದಂಥದ್ದು, ನಮ್ಮ ಗುರುಕುಲ ಶಿಕ್ಷಣ ಹೇಗಿತ್ತು, ಭಾರತೀಯ ಶೈಕ್ಷಣಿಕ ಪರಿಕಲ್ಪನೆ ಏನು, ಶಿಕ್ಷಕ ಅಂತ ಹೇಗೆ ಕೆಲಸ ಮಾಡಬೇಕು, ಈ ದೃಷ್ಟಿಯಿಂದ ಪ್ರೆಸೆಂಟ್ ಮಾಡ್ತಾರೆ.
ಹ್ಞೂ.
ಇವರೆಲ್ಲ ಶಂಭವ್ ಅಂತವರು.
ಹ್ಞೂ.
ಈಗ 7 ಯುವ ಪೀಳಿಗೆ ಎಲ್ಲ ಅವ್ರ ಮನೆಯವರು ಅಲ್ಲಿ.
ನಮ್ಮದು ಮಸಾಲಾ ಫ್ಯಾಕ್ಟ್ರಿ ಐತಿ.
ಹೌದು.
ಹ್ಞೂ, ಆಯಿಲು ಎಣ್ಣೆ ಮಾಡ್ತಾ ಇದ್ದೀವಿ.
ಹ್ಞೂ.
ಈ
ಈ ಎಲ್ಲರನ್ನು ಕರ್ಕೊಂಬರಕ ಶಂಬರ್ದಾಗ ಹೌದು.
ಇವರೇ ಎಲ್ಲರೆಲ್ಲ ಜವಾಬ್ದಾರಿ.
ಇದು ಸಾಂಬಾರು MTR ಬರುತ್ತೆ ಸರ್ ಬುದ್ಧಿ, ಆ ಟೈಪ್ ಸಾಂಬಾರು ಪುಡಿ.
ಹ್ಞೂ.
ಇವ್ರ ಸ್ವಂತ ಇವ್ರದ್ದೇ.
ಸ್ವಂತ ತಯಾರು ಮಾಡ್ತಾರೆ ಫ್ಯಾಕ್ಟ್ರಿ.
ನಮ್ಮದೇ ಫ್ಯಾಕ್ಟ್ರಿ ಇದು.
ಹೌದು.
ಪಲಾವ್ ಮಸಾಲ ಎಲ್ಲ ಸೈಜ್ನಲ್ಲಿ ಸಿಗ್ತವೆ. ಕೊಪ್ಪಳ ಮಠಕ್ಕೆಲ್ಲ ನಮ್ಮದೇ ಕಳಿಸ್ತೀವಿ.
ಹೌದು.
ಹಾಂ, ಅಲ್ಲಿ ಐತಿ ಟ್ರಾನ್ಸ್ಪೋರ್ಟ್ ಬರುತ್ತೆ.
ಹೌದು.
ಅರ್ಶಿನ ಪುಡಿ, ಧನಿಯಾ ಪುಡಿ ಎಲ್ಲ ಸಿಗ್ತದೆ ಸರ್. ಎಲ್ಲ ಬಲ್ಕ್ ಆಗಿ ಎಲ್ಲ ಸಿಗ್ತದೆ.
ಹೌದು.
ನಿಮ್ಮ ಮಠಕ್ಕೆ ಬೇಕಪ್ಪ ಅಂದ್ರೆ
ಅದು ನಮ್ಮದಲ್ಲಿ ಗುರುಕುಲಕ್ಕೆ ಭಾಳ ಬೇಕು.
ಹಾಂ ಕಳಿಸ್ಕೊಡ್ತೀವಿ.
ಹ್ಞೂ.
ಎಲ್ಲ ಐಟಮ್ ಅದಾವೆ. ಧನಿಯಾ ಪುಡಿ ಇವು 5 ರುಪೀಸಿಂದ, 5 ರೂಪಾಯಿಂದ ಹಿಡಿದು ಬುದ್ಧಿ 30 kg bag ತನಕ ಸಿಗ್ತದೆ. ಈ ಟೈಪ್ ಮಾಡಿದ್ವಿ, ಎಣ್ಣೆಗಳನ್ನೆಲ್ಲ ಮಾಡಿದ್ವಿ.
ಹ್ಞೂ. ಹ್ಞೂ. ಅಲ್ಲಿ ನಮ್ಮಲ್ಲಿ ಗುರುಕುಲದಾಗ ಜಯಂತಿ ಅಂತ ಇರ್ತಾರೆ.
ಅಲ್ಲಿ ಹೋಗ್ತೀನಿ ಯಾಕಂದ್ರೆ
ಹ್ಞೂ ರೀ.
ಅವ್ರು ಇದ್ದ ಸ್ವಲ್ಪ ಸಂಪರ್ಕ ಮಾಡಿ
ನಾನು ಹೋಗಿ ಪರಿಚಯ.
ಸ್ವಾಮಿ, ಇವರು ಭಾಳ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ, ಲಾಭ ನೋಡಲ್ಲ.
ಪರಿಚಯ ಮಾಡ್ಕೊಂಡು. ಹ್ಞೂ.
ಹೆಲ್ತಿ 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 ಫುಡ್ ಇದ್ದಾರೆ.
ಆರೋಗ್ಯ,
ಅದೇ ಅದೇ
ಆರೋಗ್ಯದ ಬಗ್ಗೆ ಜಾಸ್ತಿ
ಬರೀ ಆರೋಗ್ಯ
ಅದೇ ಅದೇ ಬೇಕು ಈಗಿನ
ಇದು,
ಕಾಳಜಿ.
ಕಾಲದಾಗ.
ಕಾಳಜಿ, ಆಹಾರ ಬಗ್ಗೆ ಕಾಳಜಿ.
ಆರೋಗ್ಯದ ಕಾಳಜಿ ಭಾಳ.
ಎಲ್ಲರೂ.
ನಿಮ್ಮ ಮಕ್ಳಿಗೆ ಏನಾದರೂ ಕೊಡ್ಬೇಕಂತ ಹೇಳ್ಬಿಡಿ, ನಾವು ಎಲ್ಲ ತಂಡದವ್ರು ಸೇರಿ ಒಂದು 3 ದಿವಸದಿಂದ ಬುದ್ಧಿ ನಿಮಗೆ ಬೆಲ್ಲದಿಂದ, ಆರ್ಗ್ಯಾನಿಕ್ ಬೆಲ್ಲದಿಂದನ ಮಾದ್ಲಿ ಮಾಡೀವ್ರಿ ಬುದ್ಧಿ, ಕಡಲೆ ಉಂಡೆ ಮಾಡೀವಿ.
ಮಕ್ಕಳಿಗೆ.
ಇನ್ನೊಂದು ಗೋಧಿ ಒಳಗೆ ಮಾಡ್ತಾರೆ ಬುದ್ಧಿ ಈಗ ಚಳಿಗಾಲದಲ್ಲಿ, ಅದನ್ನೆಲ್ಲ ಒಂದು 3-4 ಮೀಲ್ಸ್ ಮಾಡ್ಕೊಂಡು ಬಂದೇವ್ರಿ ಬುದ್ಧಿ. ಒಂದೊಂದು 1000 ಕಿಲೋ ಭಾಳ ಪರಿಶ್ರಮ ಹಾಕ್ಯಾರ ಬುದ್ಧಿ ಎಲ್ಲ ಗಂಡ ಹೆಂಡತಿ ಮಕ್ಕಳೆಲ್ಲ.
ಆಯ್ತು.
ನಿಮ್ಮ ಮನೆ ಪ್ರವಚನದಾಗ ಅವ್ರ ಅಡುಗೆ ಸ್ವಂತ ಮಾಡ್ಯಾರ ಎಲ್ಲ ಗಂಡ್ಮಕ್ಳು ಕೂಡಿ.
ಹಲೋ. ಹಾಂ ಶರಣ.
ಅವ್ರವ್ರ ನೀವು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ರು, ಮನ್ಯಾಗ ನೀವು ಮಾಡ್ತಾರೆ.
ಹಾಂ, ಈಗ ಬರ್ರಿ, ಸಿಗ್ತಾರೆ, ಬರ್ರಿ.
ತಂದೂರಿ ಬುದ್ಧಿ ಎಲ್ಲ ನಿಮಗೆ ತೋರಿಸ್ಬೇಕಂತ
ಬರ್ರಿ ಫಾಸ್ಟ್.
ಆಯ್ತು.
ಇಲ್ಲೇ ಐತಿ ಬುದ್ಧಿ. ಆಮೇಲೆ ನಿಮಗೆ ಇದು ಒಂದು ಪುಸ್ತಕ ಶ್ರೀ ಮಾಧವ.
ಸ್ವಾಮಿ ರಾಮ.
ಹೋದ್ ಸರಿ ಅಜ್ಜರಿಗೆ ಹೇಳಿದ್ವಿ ಬುದ್ಧಿ, ಇದು ಬೆಂಗಳೂರಲ್ಲಿ ಸಿಗ್ತೈತೆ ಸರ್.
ಹೌದು,
ಹೌದು.
ನಮ್ಮ ಅಜ್ಜರು
ಇದು ನಾವು ಹಿಮಾಲಯನ್ ಧ್ಯಾನ ಯೋಗ ಮಾಡೋದು ಇವ್ರದ್ದೇ.
ಹೌದು.
ಸ್ವಾಮಿ ರಾಮ ಅವ್ರದ ನೀವು ಇದು ಮಾಡೋದ ಜರ?
ಹಾಂ, ಹೌದು, ಇವ್ರು ಕಲಿಸಿದ್ದೆ ಅದು.
ಹೌದಾ? ಅವ್ರದೊಂದು ಹಿಂದೆ ಕ್ಯಾಸೆಟ್ ಎಲ್ಲ ಬಂತಿದ್ವು.
ಹಾಂ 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 ಹೌದು. ಈ ಇದು ನಾವೇನು ಹಿಮಾಲಯನ್ ಧ್ಯಾನ ಅಂತಿಲ್ಲ, ಅದ್ರ ಫೌಂಡರ್ ಇವರೇ.
ಧ್ಯಾನ, ಹೌದು, ಯೋಗ ನಿದ್ರೆ ಇರ್ತಲ್ಲ. ಹೌದು ಹೌದು.
ಈ joint and glands, face massage ಇವ್ರದ್ದು.
hmm hmm. ಹಾಂ,
ಭಾಳ ಅದ್ಭುತ ಐತ್ರಿ ಬುದ್ಧಿ ಅದನ್ನು.
ಅವ್ರ ಕ್ಯಾಸೆಟ್ ಕೂಡ ಭಾಳ ಚೆನ್ನಾಗಿತ್ತು.
ಭಾಳ ದಿವಸ
ಹಾಂ, ಭಾಳ ಬರ್ತದೆ.
ಹೌದು.
ಇವ್ರ ಆಶ್ರಮದಾಗ ಇತ್ತು ನಾವು.
ಹಾಂ ಹಾಂ.
ಆಗಸ್ಟ್ದಾಗ ನಾನು 20-25 ವರ್ಷದಾಗ ಓದಿದೆ.
ಸುಮಾರು ಇವರು ಹಗರಿಬೊಮ್ಮೆ ಬಂದು ಭಾಳ ನಮ್ಮ ಜನರಿಗೆ ಭಾಳ ಉಪಯುಕ್ತ ಮಾಹಿತಿ ಭಾಳ ಚೆನ್ನಾಗಿ ಎರಡು ಸಲ ಬಂದಿದ್ರು. ಸ್ವಲ್ಪ ವರ್ಷಕ್ಕೊಂದ್ಸಲ ಬರಕ್ಕೆ ಹೇಳ್ರಿ, ಚೆನ್ನಾಗಿರುತ್ತೆ ನಮ್ಗೆ.
ಎಲ್ಲ ಎಲ್ಲರ ಬೇಡಿಕೆನೇ ಆಗ್ಯದ.
ಭಾಳ ಬೇಡಿಕೆ. 20 ದಿವಸ ಇದ್ರು 20 ದಿವಸ ಎಷ್ಟು ಊರು ಜನ ಎಲ್ಲ ಬಂದು ಚೆನ್ನಾಗಿದೆ.
ಭಾಳ ಜನ ಸೇರ್ತಿದ್ರು ಸ್ವಾಮೀಜಿ.
ಭಾಳ ಜನ ಸೇರ್ತಿದ್ರು ಸರ್, 800 ಜನ.
700ರಿಂದ 800 ಜನ. ನಾವು ನಿಮ್ಮ ಪರವಾಗಿ ಅವ್ರಿಗೆ ಪ್ರತಿ ವರ್ಷಕ್ಕೊಮ್ಮೆ ಹೋಗಿ.
ಈ ವರ್ಷ ನಮ್ದು ಯೋಗಕ್ಕೆ ಬರೋ ಸಂಖ್ಯೆ ಭಾಳ ಜಾಸ್ತಿ ಆಗೈತೆ ಗುರುಗಳೇ.
ಈ ಸಲ ಜಾಸ್ತಿ ಆಗಿದೆ.
ಹೋದ ಸಲ ಅಜ್ಜರಿದ್ದ ಬರ್ತಿದ್ರು, ಆಮೇಲೆ ನೆಪ ಆಗ್ಬಿಡ್ತಿದ್ರು.
ಬಿಟ್ಬಿಡ್ತಿದ್ರು.
ಈ ಸಲ ಡಬಲ್ ಆಗೈತೆ.
ಇಲ್ಲ, ಬರ್ತಾ
ಭಾಳ ಬರ್ತಾ ಇದ್ದಾರೆ ಈಗ. ಯಾವಾಗ 70ರಿಂದ 80 ಜನ ಬರ್ತಾ ಇದ್ದಾರೆ.
ಸಂಖ್ಯೆ ಜಾಸ್ತಿ.
ಭಾಳ ಚೆನ್ನಾಗಿ ಬರ್ತಾ ಇದ್ದಾರೆ. ಮತ್ತೆ ಟೈಮ್ 5, 5:30ಗೆ ಬರ್ತಾ ಇದ್ದಾರೆ ಎಲ್ಲರೂ. ಟೈಮ್ ನೀವು ಏನು ಟೈಮ್ ನಡೆಸಿರಲ್ಲ, ಆ ಟೈಮ್ ಎಲ್ಲ ಫಾಲೋ ಮಾಡ್ತಾ ಇದ್ದಾರೆ.
ಆ ಟೈಮ್ ಪಿಕಪ್ ಆಗ್ಬಿಟ್ಟ.
ನೀವು ಒಂದ್ಸಾರಿ ನಮ್ಮೂರಿಗೆ ಬರ್ರಿ,
ನೀವು ಸರ್
ಫೋನ್ ಮಾಡ್ರಿ.
ಬರ್ತೀನಿ. ಇವ್ರ ಪ್ರವಚನ ಇರ್ತದಲ್ಲ, ಆದ್ರೆ ಮುಕ್ತಾಯಕ್ಕೆ
ಅವ್ರ ಜೊತೆಗೆ. ಹಾಂ, ಬಂದ.
ಹಾಂ,
ಒಳ್ಳೇದು.
ಅಪ್ಪಣೆ.
ಆದ್ರೆ ಮುಕ್ತಾಯಕ್ಕೆ ನೀವು ಸ್ವಲ್ಪ ಬಿಫೋರ್ ಹೇಳಿ.
ನಿಮ್ಮ ನಂಬರ್ ಹೇಳ್ರಿ.
ಯಾಕೆ ಕೊಡ್ತೀನಿ.
9
ಬರ್ರಿ.
ಹಾಂ, ತೋರ್ಸು ತೋರ್ಸು.
9 9
944 811
944 811 811.
3454 04.
ಹಲೋ. ಹಾಂ, ಶರಣಾರ್ಥಿ. ಹಾಂ.
ಶಿವ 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 ಎಂದೊಮ್ಮೆ.
ಬರ್ರಿ, ಸಿಗ್ತಾರೆ ಬರ್ರಿ. ಶಿವ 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 ಎಂದೊಮ್ಮೆ.